ನಮಸ್ಕಾರ, ನಾನು ಮಾಧವಿ ಲಾಖೆ, ಎಂಟಿವಿ ವೀಕ್ಷಕರಿಗೆ ಸ್ವಾಗತ. ಸಿಂದಗಿ ತಾಲೂಕಾ ಕಾನಿಪ ಸಂಘದ ಪದಾಧಿಕಾರಿಗಳ ಅವಿರೋಧ ಆಯ್ಕೆ ಬ್ರಹ್ಮದೇವನ ಮಡು. ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಘಟಕದ ನೂತನ ಅಧ್ಯಕ್ಷರಾಗಿ ಮಹಂತೇಶ್ ನುಲಾನ್ವರ್, ಉಪಾಧ್ಯಕ್ಷರಾಗಿ ಭೀಮು ಕೆಂಬಾವಿ ಬ್ರಹ್ಮದೇವನಮಡು, ಅಂಬರೀಷ ಸುಣಗಾರ್, ಪ್ರಧಾನ ಕಾರ್ಯದರ್ಶಿಯಾಗಿ ಇಸ್ಮಾಯಿಲ್ ಶೇಖ್ ಅವಿರೋಧವಾಗಿ ಆಯ್ಕೆಯಾದರು. ಸಿಂದಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಜಿಲ್ಲಾ ಕಾನಿಪ ಸಂಘ ಹಾಗೂ ತಾಲೂಕು ಘಟಕದ ಆಶ್ರಯದಲ್ಲಿ ನೂತನ ಪದಾಧಿಕಾರಿಗಳ ಆಯ್ಕೆ ಜರುಗಿತು. ಕಳೆದ ತಿಂಗಳು ಜಿಲ್ಲಾ ಘಟಕದ ಕಾನಿಪ ಚುನಾವಣಾ ಜರುಗಿದ ಬಳಿಕ ಜಿಲ್ಲೆಯ ಎಲ್ಲಾ ತಾಲೂಕುಗಳ ಪದಾಧಿಕಾರಿಗಳ ಆಯ್ಕೆಗೆ ಚಾಲನೆ ನೀಡಲಾಗಿತ್ತು. ಇದರಂತೆಯೇ ಡಿಸೆಂಬರ್ 10ರಂದು ಸಿಂದಗಿ ಘಟಕದ ಕಾನಿಪ ಪತ್ರಕರ್ತರ ಚುನಾವಣೆ ನಿಗದಿತಯಾಗಿತ್ತು. ಈ ಚುನಾವಣೆಯಲ್ಲಿ ನೂತನ ಘಟಕದ ಪದಾಧಿಕಾರಿಗಳಾಗಿ ಮಹಾಂತೇಶ್ ನುಲಾನ್ವರ್ ಅಧ್ಯಕ್ಷ, ಭೀಮರಾಯ ಕೆಂಬಾವಿ, ಅಂಬರೀಶ್ ಸುಣಗಾರ್ ಉಪಾಧ್ಯಕ್ಷ, ಇಸ್ಮಾಯಿಲ್ ಶೇಖ್ ಪ್ರಧಾನ ಕಾರ್ಯದರ್ಶಿ, ವಿಜಯಕುಮಾರ್ ಪತ್ತಾರ್ ಖಜಾಂಚಿ, ನವೀನ್ ಶೆಳಗಿ ಕಾರ್ಯದರ್ಶಿ, ಕಾರ್ಯಕಾರಿಯಾಗಿ ಸಿದ್ದಣ್ಣ ಕಡಗಂಚಿ, ರಣಜಿತ್ ಸಿಂಗ್ ರಾಜ್ಪೂತ್, ವಿನಯ್ ಕುಮಾರ್ ಅಕ್ಸರ್ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ ಎಂದು ಚುನಾವಣಾಧಿಕಾರಿ ಮಹೇಶ್ ಶೆಟ್ಕಾರ್ ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಚುನಾವಣೆ ಉಸ್ತುವಾರಿಗಳಾಗಿ MV Shetkar, SC Kulkarni, Mohan Kulkarni, MM Inamdar, Ravichandra Malled, Mallikarjun Allampur, Anand Shabadi, Sudarshan Jamganni, ಪತ್ರಕರ್ತ ಮಲ್ಲಿಕಾರ್ಜುನ್ ಕೆಂಬಾವಿ, ಎಡಿ ಕೋರ್ವಾರ್, ಎಂಎಂ ಖತೀಬ್, ಗುರುರಾಜ್ ಮಠ, ಹನುಮಂತರಾಯ್ ಕುಲಕರ್ಣಿ, ವಿಶ್ವಪ್ರಕಾಶ್ ಮನ್ಗುಂಡ್, ರಮೇಶ್ ಪೂಜಾರಿ, ಸಲೀಂ ಮುರ್ತೂರ್ ಸೇರಿದಂತೆ ಇತರರು ಇದ್ದರು. ವರದಿ ಮಲ್ಲಿಕಾರ್ಜುನ್ ಎನ್ ಕೆಂಬಾವಿ, ಬ್ರಹ್ಮದೇವನಮಡು. ನಿರಂತರ ಸುದ್ದಿ ಮತ್ತು ಜಾಹೀರಾತುಗಾಗಿ MTV Kannada news ಅನ್ನ ಸಬ್ಸ್ಕ್ರೈಬ್ ಮಾಡಿ.
ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಅಭಿನಂದನೆಗಳು. ಉಪಾಧ್ಯಕ್ಷರಾಗಿ, ಒಂದನೇ ಉಪಾಧ್ಯಕ್ಷರಾಗಿ ಭೀಮರಾಯ್ ನಿಂಗಪ್ಪ ಕೆಂಭಾವಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೂ ಕೂಡ ಅಭಿನಂದನೆಗಳು. ಅಂಬರೀಶ್ ಕುಣಗಾರ್ ಅವರು, ಇವರು ಕೂಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಉಪಾಧ್ಯಕ್ಷ, ಅವರಿಗೂ ಕೂಡ ಅಭಿನಂದನೆಗಳು. ಇಸ್ಮಾಯಿಲ್ ಶೇಖ್ ಅವರು ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ. ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ, ಅವರಿಗೂ ಅಭಿನಂದನೆಗಳು. ಕಾರ್ಯದರ್ಶಿಯಾಗಿ ಎರಡು ಪೋಸ್ಟ್ ಇತ್ತು, ಒಂದು ಪೋಸ್ಟಿಗೆ ಮಾತ್ರ ಅರ್ಜಿ ಕೊಟ್ಟು ನಾಮಪತ್ರ ಕೊಟ್ಟಿದ್ದರಿಂದ ನವೀನ್ ಶೆಳ್ಳಗಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಖಜಾಂಚಿಯಾಗಿ ವಿಜಯ್ ಕುಮಾರ್ ಕೆ ಪತ್ತಾರ್ ಅವರು. ಅಂದ್ರೆ ಇನ್ನು ಮುಂದೆ ತಾಲೂಕು ಘಟಕ ಹೊಸದಾಗಿ ರಚನೆ ಆಯ್ತು. ಇನ್ಮೇಲೆ ಎಲ್ಲರೂ ಸಕ್ರಿಯವಾಗಿ ಪತ್ರಕರ್ತರ ಸಂಘದ ಕಾರ್ಯ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ರಿ. ಅದ್ರ ಜೊತೆನೆ ಏನೇನು ಜಿಲ್ಲಾ ಘಟಕದವರು ಕಾರ್ಯಕ್ರಮದು ಮಾಡ್ತಾರೆ, ಆಮೇಲೆ ಕಾರ್ಯಕಾರಿಣಿಗೆ ಏನೋ ಕರೀತಾರೆ, ಯಾರ್ಯಾರಲ್ಲಿ ಹೋಗೋಕೆ ಅರ್ಹರಿರ್ತೀರಿ, ಅವರೆಲ್ಲ ಸಭೆಗೆ ತಪ್ಪದೇ ಹಾಜರಾಗ್ರಿ. ಯಾವುದೇ ಭಿನ್ನಾಭಿಪ್ರಾಯ ಇದ್ರೆ ಇಲ್ಲಿಗೆ ಬರ್ರಿ, ಮುಂದೂ ಜಿಲ್ಲಾ ಘಟಕಕ್ಕೂ ಹೆಸರು ತಗೊಂಡ್ಬರ್ರಿ. ನೀವೇನು ಪದಾಧಿಕಾರಿಗಳಾಗಿರಿ, ನಿಮ್ಗೆ ಹೊಸ ಹೊಸ ಜವಾಬ್ದಾರಿ ಸಿಕ್ಕದ. ಯಾರ ಆಕಾಂಕ್ಷಿಗಳಿದ್ರು ಅವ್ರು ಮನವೊಲಿಸಿ ಹಿಂದೆ ಸರಿಸಿರಿ, ಅವರು ಸರಿದಿದ್ರ ಅವರು ನಿಮ್ಮ ಕುಟುಂಬ ಸದಸ್ಯರಂತೆ ಒಂದೇ ಫ್ಯಾಮಿಲಿ ಅಂತ ಹೇಳಿ ಮುಂದುವರ್ಸ್ಕೊಂಡು ಹೋಗ್ರಿ. ಎಲ್ರಿಗೂ ಒಳ್ಳೇದಾಗ್ಲಿ. ಈಗ ಆಯ್ಕೆಯಾದವ್ರ ಹೆಸರನ್ನ ನಾವು ಘೋಷಣೆ ಮಾಡ್ತೀನಿ. ಅಧ್ಯಕ್ಷರಾಗಿ ಮಹಾಂತೇಶ್ ನೂಲಾನವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ, ಅವರಿಗೆ ಅಭಿನಂದನೆಗಳು. ಉಪಾಧ್ಯಕ್ಷರಾಗಿ, ಒಂದನೇ ಉಪಾಧ್ಯಕ್ಷರಾಗಿ ಭೀಮರಾಯ್ ನಿಂಗಪ್ಪ ಕೆಂಭಾವಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ, ಅವರಿಗೂ ಕೂಡ ಅಭಿನಂದನೆಗಳು. ಅಂಬರೀಶ್ ಕುಣಗಾರ್ ಅವರು, ಇವರು ಕೂಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಉಪಾಧ್ಯಕ್ಷ, ಅವರಿಗೂ ಕೂಡ ಅಭಿನಂದನೆಗಳು. ಇಸ್ಮಾಯಿಲ್ ಶೇಖ್ ಅವರು ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ, ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ, ಅವರಿಗೂ ಅಭಿನಂದನೆಗಳು. ಕಾರ್ಯದರ್ಶಿಯಾಗಿ ಎರಡು ಪೋಸ್ಟ್ ಇತ್ತು, ಒಂದು ಪೋಸ್ಟಿಗೆ ಮಾತ್ರ ಅರ್ಜಿ ಕೊಟ್ಟು ನಾಮಪತ್ರ ಕೊಟ್ಟಿದ್ದರಿಂದ ನವೀನ್ ಶೆಳ್ಳಗಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ, ಅವರಿಗೂ ಕೂಡ ಅಭಿನಂದನೆಗಳು. ಆಮೇಲೆ ಖಜಾಂಚಿಯಾಗಿ ವಿಜಯ್ ಕುಮಾರ್ ಕೆ ಪತ್ತಾರ್ ಅವರು, ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ, ಅವರಿಗೂ ಅಭಿನಂದನೆಗಳು. ಸಿದ್ದಣ್ಣ ಕಡಗಂಚಿ, ರಣಜಿತ್ ಸಿಂಗ್ ರಜಪೂತ್, ವಿನಯ್ ಕುಮಾರ್ ಬಿ ಅಕ್ಸರ್ ಇವರು ಮೂರು ಜನ ಕಾರ್ಯಕಾರಿಣಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇವ್ರಿಗೂ ಕೂಡ ಅಭಿನಂದನೆಗಳು. ಎಲ್ಲರೂ ಏನು ಅವಿರೋಧ ಆಯ್ಕೆ ಆಗಿದ್ರಿ, ಆದರೂ ಕೂಡ ನಿಮ್ಮಲ್ಲಿ ಇನ್ನೂ ಒಂದು ಮೂರು ಸ್ಥಾನಗಳು ಖಾಲಿ ಉಳಿದವು. ಒಂದು ಕಾರ್ಯದರ್ಶಿ ಒಂದು ಸ್ಥಾನ ಖಾಲಿ ಇದೆ, ಅದ್ರ ಜೊತೆನೆ ಇನ್ನು ಎರಡು ಕಾರ್ಯಕಾರಿ ಸ್ಥಾನಗಳು ಖಾಲಿ ಇದಾವೆ. ನೀವೆಲ್ಲರೂ ಕೂಡಿ ಒಗ್ಗಟ್ಟಿನಿಂದ ಯಾರ ಹೆಸರನ್ನ ನೀವು ಕಾರ್ಯಕಾರಿ ಏನು ರಚನೆ ಆಗಿದೆ, ಹೊಸ ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಖಜಾಂಚಿ, ಕಾರ್ಯದರ್ಶಿ, ಇವರೆಲ್ಲರೂ ಕೂಡಿ ನಾವು ಜಿಲ್ಲಾ ಘಟಕ ಕಳಿಸ್ಕೊಡ್ರಿ. ಅಲ್ಲಿ ಜಿಲ್ಲಾ ಘಟಕದೊಳಗೆ ಫೈನಲ್ ಆದ್ಮೇಲೆ ಅನೌನ್ಸ್ ಮಾಡ್ತಾರೆ. ಎಲ್ರಿಗೂ ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತೀವಿ. ಈಗ ಈ ಸಿಂದಗಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆಯ ಅಧ್ಯಕ್ಷ, ಉಪಾಧ್ಯಕ್ಷರ ಚುನಾವಣೆ ಇತ್ತು, ಅದು ಪ್ರಕ್ರಿಯೆ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದೀವಿ. ಎಲ್ರಿಗೂ ಧನ್ಯವಾದಗಳು.
ಚುನಾವಣೆಯಲ್ಲಿ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರಾದಿಯಾಗಿ ಎಲ್ಲರೂ ಅವಿರೋಧವಾಗಿ ಆಯ್ಕೆಯಾಗಿದ್ದೀರಿ. ಈ ಅವಿರೋಧ ಪ್ರಕ್ರಿಯೆಯಲ್ಲಿ ಸಹಕರಿಸಿದಂಥ ಸಂಘದ ಎಲ್ಲ ಹಿರಿಯರು ಮತ್ತು ನಮ್ಮ ಎಲ್ಲ ಸಹೋದ್ಯೋಗಿಗಳಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ, ಇನ್ನು ಮುಂದೆ ಇಷ್ಟು ದಿವಸ ಸಂಘ ನಡ್ಕೊಂಡು ಹೋಗ್ಯದ, ಇನ್ನು ಮುಂದೆ ಹೊಸ ಏನು ಪದಾಧಿಕಾರಿಗಳು ಮತ್ತು ಅಧ್ಯಕ್ಷರಾದಿಯಾಗಿ ಎಲ್ಲರಿಗೂ ಏನು ಕೇಳ್ಕೊಳ್ಳೋಪ್ಪ ಅಂದ್ರೆ, ಈ ಒಟ್ಟು ಒಗ್ಗಟ್ಟಿರಲಿ, ನಮ್ಮಲ್ಲಿ ಎಲ್ಲ ಒಗ್ಗಟ್ಟಿರಲಿ, ಎಲ್ಲರೂ ಕೂಡಿ ಕೆಲಸ ಮಾಡ್ಕೊಂಡು ಹೋಗೋಣ. ತಮ್ಮದು ಏನೇ ಭಿನ್ನಾಭಿಪ್ರಾಯಗಳು ಏನೇ ಇದ್ದರೂ ಹಿಂದಿನ ಮರೆತು ಮುಂದೆ ಒಂದಾಗಿ ಒಗ್ಗಟ್ಟಾಗಿ ನಮ್ಮ ಸಂಘದ ಒಂದು ಮರ್ಯಾದೆಯನ್ನು ಕಾಯ್ಕೊಂಡು ಎಲ್ಲರೂ ಮುಂದೆ ಒಂದಾಗಿ ಹೋಗೋಣ ಅಂತೇಳಿ ಈ ಮೂಲಕ ತಮ್ಮೆಲ್ಲರಿಗೆ ಶುಭ ಹಾರೈಸಿ ನನ್ನ ಎರಡು ಮಾತಿಗೆ ವಿರಾಮ. ಜೈ ಹಿಂದ್, ಜೈ ಭಾರತ್.
ನಿಮ್ಮ ಅಣ್ಣ ಬಂದಿಲ್ಲ, ನೀ ರೆಗ್ಯುಲರ್ ಕರೆಯೋರಿಗೆ ಕಳಿಸ್ತೀನಿ.